ನಮಸ್ಕಾರ ಎಲ್ಲರಿಗೂ, welcome to my ಅನುದಿನ ಚಾನಲ್. ಸ್ಕಿಪ್ ಮಾಡದೇ ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ, ಗೊತ್ತಾಗುತ್ತೆ. ಗ್ರಹ ಲಕ್ಷೀ 11ನೇ ಮತ್ತು 12ನೇ ಕಂತಿನ ಹಣ 4000 ಪಡೆಯಲು ಮತ್ತು ಮುಂದೆ ಹಣ ಬರಬೇಕು ಅಂದರೆ ಈ ಪತ್ರ ಕಡ್ಡಾಯವಾಗಿ ಸಲ್ಲಿಸಬೇಕು. ಗೃಹಲಕ್ಷ್ಮಿ ಯೋಜನೆ 11ನೇ ಮತ್ತು 12ನೇ ಮತ್ತು 13ನೇ ಕಂತಿನ ಹಣ ಪಡೆಯಲು ನೀವು ಈ ಪತ್ರವನ್ನು ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತದೆ. ಎಲ್ಲ ಫಲಾನುಭವಿಗಳಿಗೆ ಇದು ಅನ್ವಯವಾಗುವುದಿಲ್ಲ. ಗೃಹಲಕ್ಷ್ಮಿ ಯೋಜನೆ 1.78 ಲಕ್ಷ ಫಲಾನುಭವಿಗಳ ಅರ್ಜಿ ರದ್ದು ಮಾಡಲಾಗಿದೆ. ಸರ್ಕಾರ ಗೃಹಲಕ್ಷ್ಮಿ ಯೋಜನೆಗಾಗಿ ರೂಲ್ಸ್ ಮಾಡಿತ್ತು. ಯಾವ ಮಹಿಳೆ ಅಥವಾ ಅವರ ಪತಿ ತೆರಿಗೆ ಪಾವತಿ ಮಾಡುತ್ತಿದ್ದಾರೆ ಅಂಥವರು ಗೃಹಲಕ್ಷ್ಮಿಯ ಯೋಜನೆಗೆ ಅರ್ಜಿ ಸಲ್ಲಿಸಬಾರದು ಅಂತ ಹೇಳಿತ್ತು. ಆದರೂ ತುಂಬ ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದರೆ ಅಂತಹ ಅರ್ಜಿಗಳನ್ನು ಕಂಡುಹಿಡಿದು ಈಗ 1.78 ಲಕ್ಷ ಅರ್ಜಿಗಳನ್ನು ರದ್ದು ಮಾಡಿದ್ದಾರೆ. ಟ್ಯಾಕ್ಸ್ ಮತ್ತು GST ಕಟ್ಟದೇ ಇರುವವರಿಗೆ ಟ್ಯಾಕ್ಸ್ ಪೇಯರ್ ಅಂತ ಬರುತ್ತಿದೆ. ಅಂಥವ್ರು ಏನು ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ ನೋಡಿ. ನೀವು ಏನು ಮಾಡಬೇಕಂದ್ರೆ ದೃಢೀಕರಣ ಪತ್ರವನ್ನು ರೆಡಿ ಮಾಡಿಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ದೃಢೀಕರಣ ಪತ್ರವನ್ನು ಕೊಡಬೇಕಾಗತ್ತೆ. ಯಾವುದೇ ತರಹದ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ ಮತ್ತು GST ಕೂಡ ಪೇ ಮಾಡ್ತಾ ಇಲ್ಲ ಅಂತ ದೃಢೀಕರಣ ಪತ್ರವನ್ನು ಅವರಿಗೆ ಕೊಟ್ಟರೆ ಪೆಂಡಿಂಗ್ ಇರುವ ಹಣ ಮತ್ತೆ ಬರುವಂತೆ ಕಂತಿನ ಹಣ ನಿಮಗೆ ಸಿಗತ್ತೆ. ಈ ಎಲ್ಲ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಧನ್ಯವಾದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಬಾಯ್.